ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ಬಾ ಬಾ ಕುತ್ಕೊ, ಇಲ್ಲಿ ಮಾತಾಡಬೇಕು.
ರೀ ನಡೀರಿ ಒಳಿಕೆ ನಡೀರಿ, ಹೆಂಗೋ ಬಂದ್ರಲ್ಲ ದೇವ್ರು ಈಗ್ಲಾರು ಜ್ಞಾನ ಕೊಡ್ತಲ್ಲ ನಿಮಗೆ.
ಇಲ್ಲ ಇಲ್ಲ, ನಾನು ಮನೆ ಒಳಗೆ ಬರೋಕಿಲ್ಲ, ನಿನ್ನ ಓದಕ್ಕೆ ಬಂದಿರೋದು.
ಹಾಂ, ನಾನು ನೋಡಕ್ಕೆ ಬಂದ್ರಿ ಅಲ್ಲ ಪಾಪ ಅತ್ತೆಯವರು ನನ್ನ ಮಗ ಇಲ್ಲ ನನ್ನ ಮಗಿಲ್ಲ ಅಂತ ಎಷ್ಟು ಯೋಚನೆ ಮಾಡ್ತದೆ, ನೀವೇನು ಹಿಂಗೆ ಆಡಿರಿ ನೀವು? ಪಾಪ ಅತ್ತೆ ಅರ್ಥನೇ ಮಾಡ್ಕೊಳಕ್ವಲ್ಲ, ನೀವು ಹಿಂಗೆ ಆಡ್ತಿರಲ್ಲ ಚಂದವ.
ಇಲ್ಲ ಇಲ್ಲ, ಅವನಿಗೆ ನನ್ ಕಂದ್ರೇನು ಇಷ್ಟ ಇಲ್ಲ ಕತ್ ಕುತ್ಕೋ, ನೀನೆಲ್ಲ ಸುಳ್ಳು ಹೇಳೋದು.
ಅಲ್ಲಕಂದ್ರೆ ಇಷ್ಟ ಇದ್ದಾನೆ ಇದ್ದದ.
ನೋದ್ಲೆ, ನನಗೆ ಇಷ್ಟ ಇಲ್ಲ ನನಗೆ. ನನ್ನ ಮತ್ತೆ ಯಜಮಾನ ಮಾಡಲಿಲ್ಲ ಮನೆಗೆ.
ಹ್ಞೂ, ಯಜಮಾನನ್ ಮಾಡ್ತಾರೆ ಯಜಮಾನನ, ನಿಮ್ಗೇನು ಗೊತ್ತಾದದ? ಸುಮ್ಕಿರಿ, ಅತ್ತೆ ನಮ್ಮ ಒಳ್ಳೆ ತಾನೆ ಹೇಳೋದು, ನೀವು ಯಾಕೆ ಅರ್ಥ ಮಾಡ್ಕೊಳಕಿಲ್ಲ?
ನೋಡು, ನನ್ಗೆ ಗೊತ್ತು, ಅವ್ವ ಇರೋ ಆಸ್ತಿ ಎಲ್ಲನೂ ಮುದ್ಲಕ್ಷ್ಮಿಗೆ ಬರ್ಕೋತ್ ಬರ್ತದೆ.
ಅಯ್ಯೋ ರೀ ಅಂತ ಎಣ್ಣೆಕರ್ ಬುದ್ಧಿ ಅತ್ತೆ ಕಲ್ತಿಲ್ಲ ನಿಮಗೆ, ಸುಮ್ಮನೆ ಅವ್ರ ಮಾತು ಕಟ್ಕೊಂಡು ನೀವು ಮನೆ ಹಾಳು ಮಾಡ್ಕೊಳ್ಳೋ ಬುದ್ಧಿ ಕಲ್ತಿದ್ದೀರಲ್ಲ.
ಸರಿ ಸರಿ ಕುತ್ಕೋ, ನೀನು ಕೂತೆ ಮಾತಾಡಬೇಕು. ತಕಲೇ ಮಾವಿನಕಾಯಿ ತಿನ್ನು.
ವಾ ಮಾವಿನಕಾಯಿ
ತಿನ್ನು ತಿನ್ನು. ಮತ್ತು ಬಸ್ರಿಗೆ ಮಾವಿನಕಾಯಿ ಅಂದ್ರೆ ಇಷ್ಟವಂತಲ್ಲ, ಅದಕ್ಕೆ ತಗೊಬಂದೆ.
ಹಾಂ, ನಿಮ್ಗೆ ಯಾರು ಹೇಳ್ದವರು?
ಹ್ಞೂ, ನನಗೆ ಯಾರು ಹೇಳಿದ್ರು ನೀನು ಹೊಟ್ಟೆಲಿ ಪಾಪ ಇದ್ದದಂತೆ.
ಹ್ಞೂ, ಪಂಡಿತ್ರಂಗೆ ಅಂದ್ರು ಕಣ್ರಿ, ಈ ಸಮಯದಲ್ಲಿ ನೀವು ಇಲ್ವಲ್ಲ ಅಂತ ಎಷ್ಟು ಬೇಜಾರಾಯ್ತಿತ್ತು ಗೊತ್ತಾ?
ನೋಡು, ನನಗೂ ನಿನ್ಗೆ ಅಂದ್ರೆ ಇಷ್ಟ, ನೀನು ಬಿಟ್ಬಿಟ್ಟು ಇರೋಕ್ಕಾಗಿಲ್ಲ. ಹಂಗೆ ಅನ್ಕೊಂಡು ನನಗೇನು ಕೋಪ ಕಮ್ಮಿ ಆಗಿಲ್ಲ, ನಮ್ಮ ಅವ್ವನ್ನ ನಾನು ಸಂಸಕ್ಕಿಲ್ಲ.
ಹಂಗೆ ಎಲ್ಲ ಅನ್ಬೇಡಿ ನೀವು, ಅವ್ರಿವ್ರ ಮಾತು ಕಟ್ಕೊಂಡು ನಮ್ಮ ಮನೆ ಹಾಳು ಮಾಡ್ಕೊಳಕ್ಕದ. ನೀವು ಒಳ್ಳೆ ಬುದ್ಧಿ ಕಲಿಯಕ್ಕಿಲ್ಲಕಂತ ಹೋಗಿ ನೀವು ಎಷ್ಟು ಬೇಜಾರು ಮಾಡ್ತೀರಿ ನೋಡಿ. ನಾನು ಈಗ ಬಸ್ರಿ ತಾನೆ, ನನ್ನ ಆಸೆ ಪ್ರಕಾರ ಇರ್ಬೇಕು ತಾನೆ ನೀವು. ನೀವು ಇಲ್ಲೇ ಇರಿ, ಹೋಗ್ಬೇಡಿ ನೀವು.
ಹ್ಞೂ ಬೇಡ, ನಾನು ಇರಕ್ಕಿಲ್ಲ ಇಲ್ಲಿ. ಅವ್ವ ನೋಡು ಹೆಂಗಾಡ್ತಾಳೆ.
ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ ನಿಮ್ಮ ಬಿಟ್ಬಿಟ್ಟಿರೋಕ್ಕೆ. ಅತ್ತೆ ಏನು ಮಾಡ್ತು ನಮ್ಮ ಒಳ್ಳೆ ತಾನೆ ಏನು ಹೇಳಿದ್ರು ನೀವೇ ಅರ್ಥ ಮಾಡ್ಕೊಳ್ದಾನೆ ಅತ್ತೆ ತಪ್ಪು ತಿಳ್ಕೊತೀರಿ ನೀವು. ಸರಿ, ಊಟ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರಾ?
ಅಯ್ಯೋ, ಊಟನೇ ಸಾಕಾಯ್ತಲ್ಲ ಕಲೆ ನನಗೆ, ಹೊಟ್ಟೆ ಸುಸ್ತಾಯ್ತಾ ಅದೇ ಗೊತ್ತಾ.
ಮತ್ತೀರಿ ಊಟ ಹಾಕ ಬರೋಣ?
ಬೇಡ ಬೇಡ, ನನಗೆ ಊಟನೂ ಬೇಡ ಏನೂ ಬೇಡ, ನನಗೆ ಅವ್ವನ ಮೇಲೆ ಕೋಪ ಮಾಡ್ಕೊಂತೀವಿ.
ಮಾಡೋ ಕೆಲಸ ಇಲ್ಲ ನಿಮಗೆ, ಎಂತೆ ಕೋಪ ನಿಮಗೆ ರೀ. ಅವರು ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಕಣ್ರಿ, ಅವ್ರಿಗೆ ಹೆಂಗೆ ನೋಡ್ಕೊಂಡಾರ ನಿಮ್ಮನ್ನ, ಅವ್ರ ಮಕ್ಕಳನ್ನ ಅವ್ರು ನೋಡ್ಕೊಳಕ್ಕಿಲ್ಲ, ನಿಮ್ಮನ್ನ ನೋಡ್ಕೊಂಡಾರ. ಅತ್ತೆ ಪಾಪ ನಿಮ್ಗೆ ಎಷ್ಟು ಇಷ್ಟಪಡ್ತದೆ, ನೀವು ಅರ್ಥ ಮಾಡ್ಕೊಳಕ್ಕಿವಲ್ಲ. ಬನ್ನಿ, ಹಿಂಗೆಲ್ಲ ಆಟ ಮಾಡೋದು ಒಳ್ಳೇದಲ್ಲ, ಊಟ ಮಾಡಿ ಬನ್ನಿ ನಡ್ರಿ ಒಳಿಕೆ.
ಇಲ್ಲ ಇಲ್ಲ, ನೀನು ಏನಾರನು ಅವ್ವ ನನ್ನ ಯಜಮಾನನ್ ಮಾಡಬೇಕು, ನಂಗೂ ಜವಾಬ್ದಾರಿ ಬರೋದು ಯಾವಾಗ, ನನಗೆ ಯಜಮಾನ್ಕೆ ಓದ್ಬೇಕು ತಾನೆ. ಅವ್ವ ದ ಯಜಮಾನ್ಕೆ ಹೋದಾಗಂತಲೂ ನಾನು ಒಪ್ಪಕ್ಕಿಲ್ಲ, ವಾಲಿಕ್ಕೂ ಬರೋಕಿಲ್ಲ ನಾನು. ನಿನ್ನನ್ನು ಓದಂಗಾಗ್ಬಿಟ್ಟು ನನಗೂ ನೀನು ಬಿಟ್ಬಿಟ್ಟು ಇರೋಕ್ಕೆ ಆಗಿಲ್ಲ. ಅದಕ್ಕೆ ಶಿವ ಮಾಮಂಗಂತೂ ನೀನು ಎತ್ತಿ ಬಸ್ತಿ ಆಗಲ್ಲ ಅಂತ ಅದಕ್ಕೆ ನನಗೆ ಒಂಥರ ಕುತ್ತಿ ಆಗ್ಬಿಡ್ತಾ. ಏನು ತಗೊಂಡು ಹೋಗೋದು ತಿವಮ್ಮ, ನಾನು ಎತ್ತಿ ಕೊಡೋಕ್ಕೆ ಅನ್ನ ಆಗ ಮಾವಂಕ ತಗೊಂಡೋಗಪ್ಪ, ಬತ್ರಿ ಅಂತ್ಕೆ ಇಷ್ಟ ಅಂತಂದ್ರ ಅದಕ್ಕೆ ತಗೊಬಂದೆ ತಿನ್ನು, ಉಪ್ಪು ಖಾರ ಪುಡಿ ಎಲ್ಲ ಹಾಕಬಿಟ್ಟು ತಿನ್ನು, ಚೆನ್ನಾಗಿರ್ತದೆ.
ಹ್ಞೂ ಸರಿ ಆಯಿತು, ತಿಂತೀನಿ, ನೀವು ನಡೀರಿ ಒಳಿಕೆ, ಊಟ ಮಾಡಿವ್ರಂತೆ.
ಬೇಡ ಬೇಡ, ನಾನು ಬರೋಕಿಲ್ಲ ಹೊಲಿಕೆ.
ಇವಳೆ ಮಕ್ಳು ಆಟ ಮಾಡಂಗೆ ಆಟ ಮಾಡ್ತೀರಲ್ಲ ನೀವು.
ನೋಡು, ನೀನೇ ಬರ್ಬೋದಾಗಿತ್ತು ತಾನೇ.
ಅಲ್ಲ, ನೀವು ಸರಿಯಾಗಿ ಹೇಳ್ತಾ ಇದ್ದೀರಿ, ನಿಮಗೆ ಹೊಟ್ಟೆ ತುಂಬ ಊಟ ಇಕ್ಕಿಲ್ಲ ಅವರು, ನಾನು ಬಂದ್ಬಿಟ್ಟು ನಾನು ಊಟ ಮಾಡಿಲ್ಲ ಅಂದರೆ ಪಾಪನ್ಗೆ ಹೊಟ್ಟೆ ತುಂಬ ಊಟ ಬೇಡವಾ?
ಹ್ಞೂ ಅದು ಸರಿನೇ ಬಿಡು, ಬೇಡ, ಇಲ್ಲೇ ಇರು ಆಯಿತಾ. ಆಗಾಗ ಬಂದು ನೋಡ್ಕೊ ಹೋಯ್ತೀನಿ ನಿನ್ನ, ಸರಿಯಾ? ನೀನು ಚೆಂದಾಗಿರ್ಬೇಕು, ಯಾವಾಗಲೂ ಕೂತ್ ಕೂತಿಂದಿರು, ಬೇಜಾರು ಮಾಡ್ಕೋಬೇಡ ಆಯಿತಾ. ಅವತ್ತು ಏನೇನೋ ಬೋದ್ಬಿಟ್ಟೆ ನಾನು, ನನಗೆ ಬೇಜಾರಾಗ್ಬಿಟ್ಟು ಯಾಕಾರು ಬೋದ್ನೋ ಅಂತ. ನೀನು ಒಳ್ಳೆಯವಳು ಪಾಪ.
ನೀವು ಒಳ್ಳೆಯವ್ರೇ, ಹಿಂಗೆ ಮೊಂಡಾಟನ ಬಿಟ್ಬಿಟ್ಟು ನಾವು ಚೆನ್ನಾಗಿರ್ಬೇಕು ತಾನೆ. ನೀವು ಮೊದ್ಲು ಹೆಂಗೆ ಮಾಡ್ಕೊಬೋತಿದ್ರು ಬಂಗವಾಗ ಮಾಡ್ಕೊಂಡು ಹೋದ್ರೆ ಬದುಕು ದಪ್ಪ ಆಯ್ತದೆ, ನಮ್ಮ ಮಕ್ಳಿಗೂ ಆಯ್ತದೆ ತಾನೆ. ಅತ್ತೆ ಯಾರು ಕೊಟ್ಬಿಟ್ಟದು, ಬರೀ ನಿಂದು ಇದೇ ಆಗೋಯ್ತು ನಿಂದು.
ಹ್ಞೂ ಅಲ್ಲ, ಒಂದ್ಸತಿ ಕೊದ್ಲರು ಯಾವಾರವ ನಾನೇ ಮಾಡ್ತೀನಪ್ಪ, ಯಾಕೆ ಅವನೇ ಮಾಡ್ಬೇಕಾ? ಹೋಗು ಹೋಗು, ಅವೆಲ್ಲ ನಾನು ಒಪ್ಪಕ್ಕಿಲ್ಲಕಂತೆ.
ನೀವು ಅವ್ರಿವ್ರ ಮತ್ತೆ ಚಾಡಿ ಮತ್ತೆ ಕೇಳ್ಕೊಂಡು ಆಡ್ತಾ ಇದ್ದೀರಿ, ಹೆಂಗಾರು ಮಾಡ್ಕೊಳ್ಳಿ, ನನಗೇನು ನಾನು ಹೇಳಿದ್ರೆ ನಿಮಗೆ ಕೋಪತ್ತದೆ, ಬೇಡ ಬಿಡಿ, ನಾನು ಏನು ಹೇಳಕ್ಕಿಲ್ಲ.
ನಿನ್ನ ಮೇಲೆ ನಂಗೆ ಕೋಪ ಇಲ್ಲ, ಆಯಿತು ಬುದು, ಚೆನ್ನಾಗಿರು ನೀನು ಆಯಿತಾ.
ಅಲ್ಲ, ನೀವು ಚೆನ್ನಾಗಿಲ್ದನೆಯ ನಾನು ಹೆಂಗೆ ಚೆನ್ನಾಗಿರಕ್ಕಾದದು? ಓಹೋ, ಏನಪ್ಪ ಏನು ದರ್ಶನ ಇತ್ತ ಕೊಟ್ಬಿಟ್ಟಾರಲ್ಲ, ದೊಡ್ಡವನ ಮನೆ ಉಂಡಾಯ್ತೇನೋ?
ಅದೇ ಈಗ.
ಏನ್ಲ ಏನ್ ಅದೇ ಈಗ ಇದೇ ಈಗ ಅಂತಿದ್ದಿಲ್ಲ, ಏನು ಏನ್ ಸಮಾಚಾರ ಅಂತ?
ಏನು ನಾನು ಎತ್ತಿನ ಓದಕ್ಕೆ ಬಂದೀನಿ, ನೀನು ಓದಕ್ಕೆ ಬರಬೇಡ? ಓ
ಅಯ್ಯೋ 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 ಅಯ್ಯೋ, ಇರು ಇಲ್ಲ ನೀನು ಎರ್ತಿ ಮಕ ನೋಡ್ಕೊ ಸಂದುವೆ ಬೇಡ ಅಂದ್ರೆ ತಿಕ್ನ ಓದ್ಕೊಂಡನಾಗ ಆಡ್ತೀಯ ನೀನು. ಹಾಂ, ನೋಡ್ಕೋಬೇಕ ನೀನು ಬಸ್ರಿ ಹೆಂಗ್ಸ ಹೆಂಗ ಬಿಡ್ಲ ಮಗ, ಹೆಂಗೋ ಒಳ್ಳೆ ಕಾರ್ಯನೇ ಮಾಡಿದಿ ಕತೆ.
ಏ ನಮ್ಮದು ಅದವನ ಮಾನ ಮರ್ಯಾದೆ ಇಲ್ವಾ ನಿಂಗೆ?
ಓ ಇಲ್ಲ ಕಣಪ್ಪ, ಮಾನ ಮರೋದಿಲ್ಲ ಕಣ್ ಬಿಡು. ಅಲ್ಲ ಕಲೆ, ನಮಗ್ ತಂದು ಕೊಡ್ದೆ ನೀನು ಎರ್ತಿಗೆ ಮಾತ್ರ ತಂದು ಕೊಡ್ತಿದೆಯಲ್ಲ. ಹೆಂಗಪ್ಪ ದೊಡ್ಡವನ ಮನೆ ಸುಮಾರು ಇಟ್ಟದಾರ ಉಣ್ಣಕ್ಕೆ?
ಹ್ಞೂ ನಮ್ಮ ದೊಡ್ಡವ ಒಬ್ಬಿತ್ತು ಅದೇ, ಆಮೇಲೆ ಕೋಳಿ ಮರಿಬಾರ್ನ ಹೆಸರು ಎಲ್ಲನೂ ಮಾಡಿ ಮಾಡಿ ಇಕ್ತದೆ ಉಂಟವ್ನಿ.
ಅಯ್ಯೋ ಅಯ್ಯೋ ಅಯ್ಯೋ, ಮತ್ತೆ ಮಾಕ್ಯಾಕೆ ಹಿಂಗೆ ಇಳಿ ಬಿಟ್ಕೊಂಡು ಕೂತಿದ್ದದು? ಏನು ಎಪ್ಪತ್ತು ವರ್ಷದಿಂದ ಉಂಡೋದನಂಗಾಗಿದೆಯಲ್ಲ ಮುದುಕ್ನಂಗೆ? ನಿಜಕ್ಕೂ ಉಂಡಿದೆಯೋ ಸುಮ್ಮನೆ ಹೇಳ್ತಾ ಇದೆಯೋ?
ಇಲ್ಲ ನಾನು ಚೆನ್ನಾಗಿ ಉಣ್ಕೊಂಡಿವ್ನಿ. ಯಾಕೆ ದೊಡ್ಡವ?
ಹಾ, ಏನಿಲ್ಲ ಕಣಪ್ಪ, ಏನಿಲ್ಲ, ಕೇಳ್ದೆ ನಿನ್ ಮಕ ನೋಡ್ಬಿಟ್ಟು. ಓಲಾ ಉಣ್ಣಲ್ಲ ಇಟ್ಟಿಸ್ಕೊಂಡು
ಹೋಗು, ನಂಗೆ ಇನ್ನೂ ನನಗೆ ಕೋಪ ಕಮ್ಮಿ ಆಗಿಲ್ಲ. ನಾನು ಎತ್ತಿ ನೋಡ್ಬೇಕಾಗಿತ್ತು, ಅದಕ್ಕೆ ಬಂದಿರೋದು ಗೊತ್ತಾ?
ಅಯ್ಯೋ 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 ಅಯ್ಯೋ, ನೋಡಪ್ಪ ನೀನು ಹೇಳ್ತೀಯ ನೋಡು.
ಸರಿ ಲಕ್ಷ್ಮಿ, ನಾನು ಹೋಯ್ತೀನಿ ಮತ್ತೆ.
ಹಿಟ್ಟು ಮಾಡಿನ ಬಿಸಿ ಊಟವ ಉಣ್ಕೊ ಹೋಗಿ ಬನ್ನಿ.
ಇಲ್ಲ ಕತೆ ತುಂಬ ನೀರು, ನಾನು ಬರೋಕಿಲ್ಲ. ನಾನು ನನಗೆ ಯಾವಾಗ ಯಜಮಾನ್ಕೆ ಮನೆ ಯಜಮಾನ್ಕೆ ಕೊಡ್ತಾರೋ ಆಗಲೇ ಬರೋದು. ಅಲ್ಲಿಗಂತಲೂ ನಮ್ಮ ದೊಡ್ಡಪ್ಪನ ಮನೆಯೇ ಇರ್ತೀನಿ.
ಅಲ್ಲ, ಅಲ್ಲಿ ಊಟ ಇಕ್ಕಾರೋ ಇಲ್ವೋ? ನೀವು ಹಿಂಗೆ ಆಡ್ತಿರೋ ಸರಿಯಾ? ನೀವು ನಡ್ರಿ ಊಟ ಮಾಡಿ, ನೀವು ನಡ್ರಿ ಒಳಕ್ಕೆ. ಒಳ್ಳೆ ಮಕ್ಳಾಡಂಗ ಆಡಿವ್ರಿ. ಹ್ಞೂ, ಎಳೆ ಮೊಗಾದ ಇವನು, ಎಳೆ ಮೊಗಾಡಂಗ ಆಡ್ತಾನೆ. ರಾ ಎರ್ತಿ ನೋಡಕ್ಕೆ ಕಳ್ಳು ಕಳ್ಳು ಬರಂಗ್ ಬಂದಿದ್ಯಲ್ಲ, ರಾಜರಷ್ಟು ಬರ ನೀನು ಎರ್ತಿತಕ್ಕೆ ಯಾರ ಬೇಡ ಅಂದರು ನಿನ್ನ ಮನೆಗೆ ನೀನು ಬರಕ್ಕೆ ಕಣ್ಣಾಗ ಬಂದಿದ್ಯಲ್ಲ.
ಏ ಸುಮ್ಮನೆ ಕೂತ್ಕೋದವ ನೀನು, ಮಾತಾಡ್ಸ್ಬೇಡ ನನ್ನ.
ಉಂಕನ್ ಬಿಡಪ್ಪ, ನಾನು ಯಾಕೆ ಮಾತಾಡನೆ? ನಿನ್ನ ಸಾಕಿದನ ಸಲುವಿದನ ತಿಕ್ಕಮಕ ತೊಳ್ದಿ ಅವಳೇ ನಿಮ್ ದೊಡವನೇ ಸಾಕಿ ಸಲುವಿ ತಿಕ್ಕಮಕನ ತೊಳ್ದಿ ಒಸಿ ಮಾಡಿದಳ ಅವಳು ಮಾತ್ಕೊಳ್ ಚಂದ, ನಾನು ಅದು ಚಂದಿಲ್ಲ ನಿನಗೆ ನೋಡು, ನನಗೆ ಬಾಯಿ ಮುಚ್ಚಿಸ್ತೀಯ. ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗೋದು ಕಲಿ. ಸಣ್ಣ ಎಕ್ತಿವನೇ ಒಬ್ಬ ಮಗ ಹುಟ್ಟಿ ನನ್ನ ತಂಗಿ ಯಾಕಂಗೆ ಹೊಟ್ಟೆ ಉರ್ಸಿಲ್ಲ ನೀನು? ಅಲಕ್ಕಲ್ಲ ನನ್ನ ತಂಗಿಯೇ ಅದೇ ಮೇಲೆ ಬುದ್ಧಿ ಮೇಲೆ ಹಾಕಿಸ್ಕೊ ಹೋಯ್ತಿದ್ಲ, ನಿಮ್ಗೆ ತಾನು ಬಿಟ್ಟು ಹೋಯ್ತಿದ್ದು. ಓ, ಎಷ್ಟ್ರ ಮಟ್ಟ ಬುದ್ಧಿ ಕಲ್ತಿದ್ದಿ ನೋಡು, ಹಿಂಗೆ ಕಲ್ತ್ಕೋಬೇಕು. ಇರೋನೊಬ್ಬ ಮಗ ಹುಟ್ಟಿ ಒಬ್ಬ ಮಗ ಹುಟ್ಟಿ ಏನಂತ ತಂಗಿಗೆ ಹೊಸಿ ನೆಮ್ಮದಿ ಕೊಡ್ತೀರ ನಿನ್ಕದ್ ಬಿಡಪ್ಪ. ಅಲ್ಲ ಕಟ್ಕೊಂತ ನಾನು ನಿಮ್ಮ ಅಪ್ಪ ನೆಮ್ಮದಿ ಕೊಡ್ಲಿಲ್ಲ, ನೀನು ಹಿಂಗೆ ಹೊಟ್ಟೆ ಉರ್ಸಿದ್ರೆ ಹೆಂಗ್ಲ? ನನ್ನ ತಂಗಿ ಹೊಟ್ಟೆ ಉರ್ಸ್ ಮಟ್ಟೆ ಕಟ್ತಿರಲ್ಲ ನೀವು. ಹೋಗಿರ್ಲ, ಹೋಗಿ ಹೋಗಿ.
ನಿನ್ನ ತಂಗಿಯ ನೆಮ್ಮದಿಗಿರಕೆಲು ಯಾವಾರ ಎಲ್ಲ ನನ್ನ ಕೈಲಿ ಕೊಟ್ಬಿಟ್ಟು
ಅಯ್ಯೋ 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 ಅಯ್ಯೋ, ಏನು ಹೊಸಿ ಚೆನ್ನಾಗಿ ಯಾವಾರ ದಬಾಕಿಲ್ಲ ಬಿಡಪ್ಪ ನೀನು, ಆ ಚಂದಾಗಿ ದಬಾಕ್ತೀಯ ಹೇಳ್ತೀಯ ತಿರ್ಗವ ನಾಚಿಗಿಲ್ದನೆಯ. ಸರಿ ಸರಿ, ಅದೇನು ಮಾತಾಡ್ಕೊಂಡು ಕತ್ತಾಡ್ಕೊಂಡು ಹೋಗು ಮುಂಡದೆ. ಬಂದ ನೋಡು ಎರ್ತಿ ಕುಟೆ ಕಳ್ಳರ್ ಬರಂಗೆ. ಹ್ಞೂ, ಏನು ತಂದು ಕೊಟ್ಟಿದ್ದಿ?
ಅವನ್ ತಂದ್ಕೋತೀನಿ, ಕೊದ್ಬೇಡಕಲ್ಲ ಲಕ್ಷ್ಮಿ ಅವಳಿಗೆ ಒಂದು ಟೂರ್ನುವೆ.
ಅಯ್ಯೋ ಬಾವ್ಸ್ಕೊಂಡ್ ಕೂತೀನಿ, ನಿನ್ನ ಮಾವನ ಕೈ ತಗೊಬಂದು ಕೊಡ್ಲಿ ಅಂತ ಕಲೆ ಬಾವ್ಸ್ಕೊಂಡ್ ಕೂತೀವಿ ನೋಡ್ದ ಹೆಂಗಂತಾನೆ ಎರ್ತಿಗೆ. ಓಹೋ, ಇಂಥ ನನ್ನ ಮಗನೇ ಆಗ್ಬೇಕು. ಹಾಂ, ಎರ್ತಿಗೆ ಹೇಳ್ಕೊಡ್ತಾನೆ ನೋಡು, ಎಲ್ಲಾರು ನಮ್ಮ ದೊಡ್ಡವಂಗೊಂಚೂರು ಕೊಡು ಅಂತೀನಿ ಅನ್ನೋದ್ಕೊಂಡಿವ್ನಿ, ಕೊಡ್ಬೇಡಕಲೆ ಅಂತ ನೋಡು ಎಷ್ಟ್ರು ಮಟ್ಕವನಿ ಅಂತ. ಹ್ಞೂ, ಇಂಥ ಮಕ್ಕಳು ಎತ್ಕೋಬೇಕು ಮೂರ್ನಾಕ.
ಹಾಂ, ನಾನು ಎತ್ತಿ ಕಂದಿರೋದು, ನಾನು ಎತ್ತಿ ಬತ್ತೀರಿ ಆಗೋಳಲ್ಲ ಅದಕ್ಕೆ.
ಹಾಂ ಬುದಪ್ಪ, ಬತ್ರಿ ಮಾಡ್ಬಿಟ್ಟಿದ್ಯಲ್ಲ ಹೆಂಗೋ.
ಏ ಹೋಗ್ದದವ,
ಉಂಡದೆ ಎದ್ದೋಗಿ ಇಟ್ ಮಾಡೋ ಬಿಸಿಟ ಉಣ್ಣೋಗು, ಆಟ ಮಾಡ್ಕೊಂಡು ನಿಂತ್ಕೊಳ್ವ ಆಟವಾ. ಅಲ್ಲಕಲ್ಲ ಮೊನ್ನೆ ಹೋಗಿ ಯಾರಿಗೆ ಎರ್ತಿ ನೋಡಂಗ ಬಿಡ್ತಾ ಆಟ ಚಲ್ವಾಗಿರೋ ಇರ್ಬೇಕಾಗಿತ್ತು. ಯಾಕ್ಲ ಬಂದಿದ್ದಿ ನೀನು? ಇರಿಲ್ಲ ನೀನು, ಯಾಕೆ ಬಂದೆ ನೀನು?
ನಾನೇನು ಬ್ಯಾರೆ ಯಾರನ್ನೂ ಓದಕ್ಕೆ ಬಂದಿಲ್ಲ, ನಾನು ಎತ್ತಿನ ಓದಕ್ಕೆ ಬಂದೀನಿ.
ಹ್ಞೂ, ನೀನು ಎತ್ತಿ ನೋಡ್ಕೋಬೇಕು ತಾನೆ ಇದ್ದಿ ನೀನು. ಹಾಂ, ಬೆಣ್ಣು ಅಪ್ರೂಪ್ತ ಬಸರಾಗದೆ ವರ್ಷಕ್ಕೆ ಈಗ ಅಚ್ಚುಕಟ್ಟಾಗಿ ನೀನು ನೋಡ್ಕೊಳ್ದಾನೆ ಬಿಟ್ಟು ನೀನು ಹಿಂಗೆ ಆಡಿದ್ರೆ ಚಂದವಿಲ್ಲ ನೀನು. ಹಾಂ, ಮದುವೆ ಆಗ್ಬೇಕು ಮದುವೆ ಆಗ್ಬೇಕು ಅಂತ ಕುಣಿತಿದ್ದಲ್ಲ, ಈಗ ಎರ್ತಿ ಬಿಟ್ಟು ಹಿಂಗೆ ಇದ್ದೀಯಲ್ಲ ನೀನು, ಸರಿಯಾ ನಿನ್ ಬುದ್ಧಿ ಕಲ್ತಿರೋದು? ಅವ್ರ ಅವನವ್ರ ಅಪ್ಪನ ಬಂದು ಕೇಳಿದ್ರೆ ನನ್ನ ಮಗಳ ಗಂಡ ಎಲ್ಲಿ ಹೋದ ಅಂತ ಕೇಳಿದ್ರೆ ನಾವು ಏನೆಲ್ಲ ಹೇಳ್ಬೇಕು? ನಮ್ಮ ಅಳಿ ಮೈ ಎಲ್ಲಿ ಹೋದ ಅಂತ ಕೇಳಿದ್ರೆ ಏನು ಹೇಳ್ಬೇಕು? ಓ ಪೆದ್ದ ಅಂತ ಗೊತ್ತಿದ್ರು ಮದುವೆ ಮಾಡಿದ್ರಲ್ಲ, ಅದು ಉಳಿಸ್ಕೊಬೈತಿದ್ದೆ ನೀನು ಗುಲಾಮ. ಯಾವ ಥರ ಬುದ್ಧಿ ಕಲ್ತಿದ್ದಿ ನೋಡು.
ಹೋಗು, ನಾನು ಯಾರೆಲ್ಲರೂ ಕೇಳಕ್ಕಿಲ್ಲ. ನನಗೆ ಯಾವಾರ ಓದ್ಬೇಕು, ಮನೆ ಯಜಮಾನ ಆಗಬೇಕು ನಾನು.
ಹ್ಞೂ, ಯಜಮಾನ ಮಾಡ್ಬಿಟ್ರೆ ಉಣ್ಕೊಳ್ಳೋದೇ ಕುತ್ಕೊಂಡು.
ಆಯಿತು, ಹೋಗ್ದದವ ಬದ್ದತಿಕ್ಕಿಲ್ಲ, ನಾನು ನಮ್ಮ ದೊಡ್ಡಪ್ಪನ ಮನೆನೇ ಇರ್ತೀನಿ.
ಉಣ್ಕತ್ ಹೋಗಪ್ಪ, ಓದ್ತೋದ್ಕೊಂಡು ಅಳ್ಪಾಕ ಇಕ್ತಿರ್ಬೇಕಲ್ಲ. ಮಾಡಿ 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 ಏನ್ ಮಟ್ಟು ಮಾಡಿ ಇಕ್ತಿದಳೋ, ನೀನ್ ಏನ್ ಮಾಡ್ಕೊಂತಿದೀಯೋ? ಮಾಕ ನೋಡು ಮಾಕವ ಹೆಂಗಾಗದೆ ಅಂತೆ ಗೂಡ್ನಂಗೆ ಅಂತ.
ಆಯಿತು ಹೋಗು, ನಾನು ಹೆಂಗಾರ ಇರ್ತೀನಿ, ನಿಂಗೇನು ಕತ್ತ? ಹೋಗು ಹೋಗು, ಜಾಸ್ತಿ ಮಾತಾಡಬೇಡ ನೀನು.
ಹ್ಞೂ, ಜಾಸ್ತಿ ಯಾಕೆ ಮಾತಾಡನೆ? ಮಾತಾಡಿ ನೀನು ಎತ್ತಿ ಕೊಟ್ಟೆ.
ಹ್ಞೂ ಸರಿ ಆಯ್ತು, ನಾನು ಎತ್ತು ಕುಟ್ಲೆ ನಾನು ಮಾತಾಡೋದು, ನಾನು ನಿನ್ ಕುಟ್ ಮಾತಾಡೋಕ್ಕಿಲ್ಲ.
ಅಯ್ಯೋ, ನೀನು ಮಾತಾಡಿಲ್ಲ ನನ್ಗೆ ಇಟ್ಟು ಸೇರಕ್ಕಿಲ್ಲಕಲ್ಲ. ಹ್ಞೂ, ನೀನು ಮಾತಾಡಿಲ್ಲ ನಾನು ಇಟ್ಟುಂಡನ ಹಸ್ಕೊಂಡಿರ್ತೀನಿ. ಹೋಗ ನನ್ನ ಮಗನೇ.
ಹ್ಞೂ ಹೋಗು ಆಯಿತು.
ಎಷ್ಟು ಮಟ್ಟಿಗೆ ಮಾತಾಡೋಣ ಹೋಗಿ ಲಕ್ಷ್ಮಿ ಇಕ್ಕೊಡಿಟ್ಟ ಉಂಡ್ಬಿಟ್ಟು ಹೋಲಿ.
ಉಣ್ಣಕ್ಕಿಲ್ಲ ನಾನು, ಹೊತ್ಕೊಂಡೇ ಇರ್ತೀನಿ.
ಹೊತ್ಕೊಂಡೆ ಇರು, ನಂಗೇನು ಹಂಗೆ ಮಾಡದೆ. ಏ ಬನ್ನಿ ಊಟ ಮಾಡಿ ಒಂಚೂರ, ಇಕ್ಕ ಬರ್ತೀನಿ, ಇಲ್ಲೇ ಊಟ ಮಾಡ್ಕೊ ಹೋದಿರಾ.
ಬೇಡ ಬೇಡ, ನಾನು ಉಣ್ಣಕ್ಕಿಲ್ಲ ನಾನು. ಅದು ನೀನು ಯತ್ನೆ ಮಾಡಬೇಡ, ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರು ಸರಿಯಾ? ಯಾರು ನಿನ್ನ ತುದ್ದಿಗೆ ಬಂದರೆ ಹೇಳು, ಇವಳು ಏನೋ ನಮ್ಮ ದೊಡ್ಡವ ನಿನ್ನ ತುದ್ಗಿದ್ದಿಗೆ ಬಂದ್ರೆ ಮಾತ್ರ ಹೇಳು, ಅವಳನ್ನ ಮಾಡ್ತೀನಿ ಸರಿಯಾಗಿ.
ಯಾರು ಏನೋ ನಮಗೆ ಏನು ತೊಂದರೆ ಮಾಡಿಲ್ಲ, ನಿಮ್ಮಿಂದ ಏನು ತೊಂದರೆ ಆಗಿರೋದು. ನೀವು ಹಿಂಗೆ ಬಿಟ್ಟು ಬಿಟ್ಟು ಹೋದ್ರೆ ನನಗೆ ನೆಮ್ಮದಿ ಸಿಕ್ಕದ? ನೀವು ನಮ್ಮ ಜೊತೆ ಇದ್ರೆ ನಮ್ಗೆ ನೆಮ್ಮದಿ ಸಿಗೋದು. ನೀವು ಒಳ್ಳೆ ಹೇಳಿದ ಮಾತನ್ನ ಕೇಳಕ್ಕಿಲ್ಲ, ಸಣ್ಣ ಮಕ್ಕಳನ್ನ ಆಟ ಮಾಡ್ತೀರಲ್ಲ.
ಇಲ್ಲ, ನನಗೆ ಯಜ್ಮಾನನ್ ಮಾಡಾಗಂತ ನಾನು ಬರೀಕಿಲ್ಲ ಕತೆ. ಚೆನ್ನಾಗಿರು ಉಣ್ಕೊ ತಿನ್ಕೊಂಡು ಸರಿಯಾ?
ಹ್ಞೂ ಸರಿ ಆಯಿತು.
ಇರ್ತೀನಿ ನಾನು ಮತ್ತೆ.
ಹ್ಞೂ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.